Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ ಇವತ್ತು ನಮ್ಮ ಹಳ್ಳಿ ಸ್ಟೈಲಲ್ಲಿ ಬೆಲ್ಲದ ಶಾವಿಗೆ ಪಾಯಸನ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಒಂದ್ ನಾಲ್ಕು ಚಮಚದಷ್ಟು ತುಪ್ಪನ ಹಾಕೊಂಡಿದ್ದೀನಿ. ತುಪ್ಪ ಚೆನ್ನಾಗಿ ಇಲ್ಲಿ ಕರಗಬೇಕು. ನಾನಿಲ್ಲಿ ಬಾದಾಮಿ, ಗೋಡಂಬಿ ಹಾಗೆ ದ್ರಾಕ್ಷಿನ ತಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಳ್ಳೋಣ. ಹಾಲು ಇಲ್ದೇನೆ ಶಾವಿಗೆ ಪಾಯಸ ಯಾವ ತರ ಮಾಡೋದು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿ ಮಾಡ್ಕೋಬಹುದು. ಮೂರೇ ಮೂರು ಸಾಮಗ್ರಿಗಳನ್ನ ಬಳಸಿ ಸಿಂಪಲ್ ಆಗಿ ಯಾವ ತರ ಬೆಲ್ಲದ ಶಾವಿಗೆ ಪಾಯಸನ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹೊಸಬ್ರು ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಚೆನ್ನಾಗಿ ಇಲ್ಲಿ ನೋಡಿ ದ್ರಾಕ್ಷಿ ಉಬ್ಬಿ ಬರಬೇಕು, ಅಲ್ಲಿವರೆಗೂ ನಾವು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ನೋಡಿ ಇವಾಗ ಚೆನ್ನಾಗಿ ಹುರಿದಿದ್ದಾಗಿದೆ. ಇವಾಗ ಒಂದು ಪ್ಲೇಟ್ಗೆ ತೆಗೆದ್ಬಿಡೋಣ. ದ್ರಾಕ್ಷಿ ಉಬ್ಬಿದ್ರೆ ಸಾಕು ನಮ್ಗೆ, ಇಲ್ಲಿ ಚೆನ್ನಾಗಿ ಫ್ರೈ ಆಗಿರುತ್ತೆ ಅಂತ ಅರ್ಥ. ನೋಡಿ, ಎಲ್ಲವನ್ನು ಡ್ರೈ ಫ್ರೂಟ್ಸ್ ಒಂದು ಬಟ್ಟಲಿಗೆ ತೆಗೆದು ಹಾಕೊಂತೀನಿ. ಡ್ರೈ ಫ್ರೂಟ್ಸ್ ಎಲ್ಲ ಹುರಿದು ತೆಗ್ದಿದ್ದೀನಿ. ಅದೇ ತುಪ್ಪದಲ್ಲೇನೆ ಒಂದ್ ಅರ್ಧ ಕಪ್ ಆಗುವಷ್ಟು ನಾನು ಶಾವ್ಗೆನ ತಗೊಂಡಿದ್ದೀನಿ. ನೀವು ಯಾವ ಬ್ರ್ಯಾಂಡ್ ಆದ್ರೂ ತಗೋಬಹುದು. ಇವಾಗ ತುಪ್ಪದಲ್ಲಿ ಶಾವ್ಗೆ ಕೂಡ ಚೆನ್ನಾಗಿ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೂ ಲೋ ಫ್ಲೇಮ್ ಅಲ್ಲೇನೆ ಹುರ್ಕೋಬೇಕು. ತುಪ್ಪ ನೀವಿಲ್ಲಿ ಜಾಸ್ತಿ ಕೂಡ ಹಾಕೋಬಹುದು, ನಿಮ್ ಇಷ್ಟ ಬೇಕಂದ್ರೆ ಹಾಕೊಳ್ಳಿ, ಬೇಡ ಅಂದ್ರೆ ಸ್ಕಿಪ್ ಕೂಡ ಮಾಡಬಹುದು ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ನಾನು ಲೋ ಫ್ಲೇಮ್ ಅಲ್ಲೇನೆ ಕೆಂಪಗಾಗೋ ತರ ಶಾವ್ಗೆನ ಹುರಿದಿದ್ದೀನಿ. ಇಷ್ಟು ಹುರಿದ್ರೆ ಸಾಕು. ಅರ್ಧ ಕಪ್ ಶಾವ್ಗೆಗೆ ನಾನಿಲ್ಲಿ ಎರಡು ಕಪ್ ಆಗುವಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಎರಡು ಕಪ್ ನೀರಲ್ಲೇನೆ ಶಾವ್ಗೆನ ಬೇಯಿಸ್ಕೋಬೇಕು. ನಾವಿಲ್ಲಿ ನೋಡ್ತಾ ಇದ್ದೀರಾ, ನಾವು ಹಾಲನ್ನೇ ಸ್ವಲ್ಪ ಕೂಡ ಬಳಸ್ತಾ ಇಲ್ಲ. ಹಾಲ್ ಇಲ್ದೇನೆ ಹಳ್ಳಿ ಶೈಲಿಯಲ್ಲಿ ಶಾವ್ಗೆ ಪಾಯಸನ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಈ ನೀರಲ್ಲೇನೆ ಚೆನ್ನಾಗಿ ಶಾವ್ಗೆನ ಕುದಿಸ್ಕೋಬೇಕು. ಅರ್ಧ ಕಪ್ ಶಾವ್ಗೆಗೆ ಎರಡು ಕಪ್ ಆಗುವಷ್ಟು ನೀರನ್ನ ಹಾಕೊಂಡಿದ್ದೀನಿ. ಈಗ ಶಾವ್ಗೆನ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಒಲೆ ಮೇಲೆ ಮತ್ತೊಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇಲ್ಲಿ ಮುಕ್ಕಾಲ್ ಕಪ್ ಆಗುವಷ್ಟು ಬೆಲ್ಲನ ತಗೊಂಡಿದ್ದೀನಿ. ಮುಕ್ಕಾಲ್ ಕಪ್ ಬೆಲ್ಲಕ್ಕೆ ನಾನೊಂದು ಕಾಲ್ ಕಪ್ ಆಗುವಷ್ಟು ನೀರನ್ನ ಹಾಕೊಂಡು ಚೆನ್ನಾಗಿ ಬೆಲ್ಲನ ಕರಗಿಸ್ಕೋಬೇಕು. ಇಲ್ಲಿ ಪಾಕ ಏನು ಮಾಡ್ತಾ ಇಲ್ಲ, ಬರೀ ಬೆಲ್ಲ ಕರಗಿಸ್ಕೊಂಡ್ರೆ ಸಾಕು ನಮಗೆ. ಇಲ್ಲಿ ಚೆನ್ನಾಗಿ ಬೆಲ್ಲ ಕರಗಲಿ, ನಾವೊಂದು ಕಾಯಿನ ಅಲ್ಲಿ ರುಬ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಒಂದು ಚಿಕ್ಕದು ಮಿಕ್ಸಿ ಜಾರನ್ನ ತಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ ಅಷ್ಟು ಕಾಯಿನ ಹಾಕೋದು, ಅರ್ಧ ಕಪ್ ಆಗುವಷ್ಟು ಒಣ ಕೊಬ್ಬರಿ ಪುಡಿನ ತಗೊಂಡಿದ್ದೀನಿ. ನೀವು ಹಸಿ ಕಾಯಿ ಕೂಡ ಹಾಕೋಬಹುದು. ಮೇಲ್ಗಡೆ ಸಿಪ್ಪೆನ ತೆಗೆದ್ಬಿಟ್ಟು ವೈಟ್ ಪಾರ್ಟ್ಸ್ ಮಾತ್ರ ಹಾಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದೆರಡು ಏಲಕ್ಕಿ ಹಾಗೆ ಒಂದು ಸ್ಪೂನ್ ಅಷ್ಟು ಗಸಗಸೆನ ಸೇರಿಸ್ಕೊತಾ ಇದ್ದೀನಿ. ಈಗ ಸ್ವಲ್ಪ ನೀರು ಹಾಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಇಲ್ಲಿ ನಮ್ಗಿಲ್ಲಿ ಕಾಯಿ ಹಾಲ್ ತರ ರುಬ್ಕೋಬೇಕು. ನೀವು ಬೇಕಂದ್ರೆ ಇದನ್ನ ರುಬ್ಬಿಬಿಟ್ಟು ಕಾಯಿ ಹಾಲು ಕೂಡ ತಗೋಬಹುದು, ಇಲ್ಲ ನಾವು ಕೊಬ್ಬರಿನೇ ಹಾಕೊಂತೀವಿ ಅಂದ್ರೆ ಇದನ್ನ ನುಣ್ಣಗೆ ಪೇಸ್ಟ್ ತರ ರುಬ್ಬಿ ಇದನ್ನ ಕೂಡ ಹಾಕೋಬಹುದು. ನಾನಿವಾಗ ನುಣ್ಣಗೆ ಇದನ್ನ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ.
ನೋಡಿ, ಇವಾಗ ನೈಸಾಗಿ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಎಷ್ಟು ನೈಸ್ ಮಾಡ್ತೀರಾ ಅಷ್ಟು ಚೆನ್ನಾಗಿರುತ್ತೆ. ನೀವು ಬೇಕಂದ್ರೆ ಕೊಬ್ಬರಿ ಸಮೇತನೇ ಹಾಲನ್ನ ಹಾಕೋಬಹುದು. ಇಲ್ಲ ನಮಗೆ ಕೊಬ್ಬರಿ ಬೇಡ, ನಾವು ಹಾಲು ಮಾತ್ರ ಹಾಕೋತೀವಂದ್ರೆ ಇದನ್ನ ನೀವು ಸೋಸ್ಕೊಂಡು ಕೂಡ ಹಾಲನ್ನ ಮಾತ್ರ ಹಾಕೋಬಹುದು. ಯಾವ್ದು ಹಾಕಿದ್ರು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಬೆಲ್ಲ ಕೂಡ ಚೆನ್ನಾಗಿ ಕರಗಿದೆ. ನಾನು ಒಲೆನ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನ ಶಾವಿಗೆ ಪಾತ್ರೆಗೆನೆ ಸೋಸ್ಕೊಂಡ್ಬಿಡೋಣ. ಕಸರೆಲ್ಲ ಇರುತ್ತಲ್ವಾ, ಅದಕ್ಕೋಸ್ಕರ ಇದನ್ನ ಸೋಸ್ಕೊಂತೀನಿ. ಶಾವಿಗೆ ಕೂಡ ಚೆನ್ನಾಗಿ ಕುದೀತಾ ಇದೆ, ನೋಡ್ತಾ ಇದ್ದೀರಾ. ಎಲ್ಲ ಶಾವಿಗೆ ನೋಡಿ, ಒಂದ್ ಐದು ನಿಮಿಷದಲ್ಲಿ ಶಾವಿಗೆ ಚೆನ್ನಾಗಿ ಬೆಂದಿದೆ, ನೋಡ್ತಾ ಇದ್ದೀರಾ. ಇವಾಗ ಇದಕ್ಕೇನೆ ಬೆಲ್ಲದ ನೀರನ್ನ ಸೋಸ್ಕೊಂತೀನಿ. ಕಸ ಏನು ಇಲ್ಲ ಅಂದ್ರೆ ನೀವು ಹಾಗೆ ಕೂಡ ಬೆಲ್ಲನ ಹಾಕೋಬಹುದು. ನೋಡಿ, ಇಲ್ಲೇನು ಪಾಕ ಮಾಡಿಲ್ಲ ನಾನು, ಜಸ್ಟ್ ಬೆಲ್ಲ ಕರಗಿಸಿ ಹಾಕೊಂಡಿದ್ದೀನಿ. ಸ್ವೀಟ್ ನೀವು ಜಾಸ್ತಿ ತಿನ್ನೋರಾದ್ರೆ ಒಂದು ಕಪ್ ಕೂಡ ಬೆಲ್ಲನ ಹಾಕೋಬಹುದು. ಇಲ್ಲಿ ನಾನು ತಗೊಂಡಿರೋ ಮೆಜರ್ಮೆಂಟ್ ಅಲ್ಲಿ ಕರೆಕ್ಟ್ ಆಗಿ ಸ್ವೀಟು ರೆಡಿ ಆಗಿದೆ ಫ್ರೆಂಡ್ಸ್. ನೋಡಿ, ಇವಾಗ ಚೆನ್ನಾಗಿ ಮತ್ತೆ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡು ಇದನ್ನ ಕುದಿಯೋದಕ್ಕೆ ಬಿಡೋಣ. ಬೆಲ್ಲದಲ್ಲಿ ಕೂಡ ಸ್ವಲ್ಪ ಕುದಿಬೇಕು. ನೋಡಿ, ಇವಾಗ ಚೆನ್ನಾಗಿ ಇದನ್ನ ಜೋರ ಉರಿ ಇಟ್ಕೊಂಡು ಒಂದ್ ಐದ್ ನಿಮಿಷ ಕುದಿಸ್ಕೊಳ್ಳೋಣ. ಘಮ ಘಮ ಅಂತ ಇದೆ ಫ್ರೆಂಡ್ಸ್. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ಇಲ್ಲಿ ನಾವು ಕಾಯಿಗೆ ಗಸಗಸೆ ಹಾಕಿ ರುಬ್ಬಿರೋದ್ರಿಂದ ಒಂದು ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ಅದು ಮನೆ ತುಂಬಾ ಘಮ ಘಮ ಅಂತ ಇದೆ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮ್ಗೆ ಬರ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ಈಗ ಬೆಲ್ಲದ ನೀರು ಹಾಕಿದ ಮೇಲೇನು ಕೂಡ ಸ್ವಲ್ಪ ಕುದಿಸ್ಕೊಳ್ಳೋಣ. ಒಂದ್ ಐದ್ ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಶಾವಿಗೆ ಕುದೀತಾ ಇದೆ. ಇಷ್ಟು ಬೆಂದ್ರೆ ಸಾಕು ನಮ್ಗೆ. ನೋಡಿ, ಸೂಪರ್ ಆಗಿ ರೆಡಿ ಆಗಿದೆ. ಇವಾಗ ನಾನು ರುಬ್ಕೊಂಡು ಬಂದಿರೋ ಕಾಯಿ ಹಾಲನ್ನ ಪೇಸ್ಟ್ನ ಹಾಕೊಂತೀನಿ. ನೋಡಿ ನೋಡಿ ಈಗ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೇನೆ ಕಾಯಿ ಹಾಲು ಹಾಗೆ ಗಸಗಸೆ. ಇದೇ ನಮ್ಮ ಬೆಲ್ಲದ ಶಾವಿಗೆಗೆ ಒಂದು ರುಚಿ ಕೊಡುತ್ತೆ. ನೋಡಿ, ಸೂಪರ್ ಅಲ್ವಾ? ಸಖತ್ತಾಗಿ ಬರ್ತಾ ಇದೆ, ಮನೆ ತುಂಬಾ ಪರಿಮಳ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ಹಸಿಕಾಯಿ ಹಾಕಿದ್ರು ನಡೆಯುತ್ತೆ. ಹಾಗೆ ಒಣ ಕೊಬ್ಬರಿ ಕೂಡ ನೀವು ಮೇಲ್ಗಡೆ ಸಿಪ್ಪೆನ ತೆಗೆದ್ಬಿಟ್ಟು ಅದನ್ನು ಕೂಡ ಕಾಯಿ ಹಾಲು ಮಾಡಿ ಹಾಕೋಬಹುದು, ಇಲ್ಲ ಕೊಬ್ಬರಿ ಸಮೇತನೇ ಕೂಡ ಹಾಕೋಬಹುದು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಶಾವಿಗೆ ಪಾಯಸ ರೆಡಿ ಆಯ್ತು. ಈಗ ನಾನು ಹುರಿದಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ ಕೂಡ ಸೇರಿಸ್ಕೊಂತೀನಿ. ನೋಡಿ, ಸೂಪರ್ ಹಳ್ಳಿ ಶೈಲಿಯಲ್ಲಿ ಬೆಲ್ಲದ ಶಾವಿಗೆ ಪಾಯಸ ರೆಡಿ ಆಯ್ತು ಫ್ರೆಂಡ್. ಬನ್ನಿ ಇವಾಗ ಇದನ್ನ ಸರ್ವ್ ಮಾಡ್ಕೊಳ್ಳೋಣ. ಇದು ತಣ್ಣಗಾದ್ಮೇಲೆನೆ ತಿನ್ಬೇಕು, ಇದ್ರ ರುಚಿ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಬೌಲ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಹಾಲು ಸಕ್ಕರೆ ಬಳಸದೇನೆ ಹಳ್ಳಿ ಶೈಲಿಯಲ್ಲಿ ಬೆಲ್ಲದ ಶಾವಿಗೆ ಪಾಯಸನ ಯಾವ ತರ ಮಾಡಿದೀನಿ ಅಂತ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.